ನಮಸ್ತೆ, ನಾನು ಸತೀಷ್ ಕ್ಯಾಡಬಾಮ್ಸ್ ಅಂತ. ಚಿತ್ರಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನೆಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ. ಸೆಂಟ್ ಬರ್ನಾಡ್ನ ತಗೊಂಡು ಶೋ ಎಲ್ಲ ಮಾಡ್ತೀನಿ. ಶೋ ಮಾಡಿದ್ಮೇಲೆ ಅದು ಫುಲ್ ಹೆಸರು ಬಂದ್ಬಿಡುತ್ತೆ. ಅವಾಗ ಓ ಇದು ಇಂಪೋರ್ಟೆಡ್ ತೊಗೊಂಡೋದ್ರೆ ಜನ ನನಗೆ ಮುತ್ಕೊಳ್ಳೋದು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕಿಂತ ಮುಂಚೆ ಬೇರೆ ಥರ ಬ್ರೀಡ್ಸ್ ಇಟ್ಕೊಂಡಿರ್ತೀನಿ, ಅದರಲ್ಲಿ ಅಷ್ಟು ಹೆಸರಾಗಿರಲ್ಲ. ಅದಾಗ್ತಿದಂಗೆ ಫಿಡ್ಜಾ ಅಂತ ಒಂದು ಪೋಲ್ಯಾಂಡ್ ಇಂಪೋರ್ಟ್ ಹಾರ್ಲಿಕ್ವಿನ್ ತೊಗೊಳ್ತೀನಿ. ಅದಾದಮೇಲೆ ಡೀಸೆಲ್ ಅಂತ ನಿಯೋಪ್ಲೆಟಿನ್ ಮ್ಯಾಸ್ಟಿಫು, ಆಮೇಲೆ ರಾಬಿನ್ ಜಿಂಜರ್ ಅಂತ ನಿಯೋಪ್ಲೆಟಿನ್ ಮ್ಯಾಸ್ಟಿಫು, ಫೇರಿ ಗರ್ಲ್ ಅಂತ ಒಂದು ನಿಯೋಪ್ಲೆಟಿನ್ ಮ್ಯಾಸ್ಟಿಫು. ಅದರಲ್ಲಿ ಒಂದು ಫೇರಿ ಗರ್ಲ್ ಅನ್ನೋದು IAS officer Alexander ಮನೆಯಿಂದ ಸೆಂಟ್ ಬರ್ನಾಡ್ ತೊಗೊಂಡಿರ್ತೀನಲ್ಲ, ಅವ್ರಿಗೆ ಟರ್ಮ್ಸ್ ಥರ ಕೊಟ್ಟಿರ್ತೀನಿ. ಅದನ್ನು ಒಬ್ಬರು ಉದ್ಯಮಿ ಬಂದು ಫುಲ್ಲು ಫೋರ್ಸ್ ಮಾಡಿಬಿಟ್ಟು ಅದನ್ನು ಸೇಲಿ ಕೊಡು, ಸೇಲಿ ಕೊಡು, ಸೇಲಿ ಕೊಡು ಅಂತಿರ್ತಾರೆ. ಕಾರಣ ಏನಂದರೆ ನಿಯೋಪ್ಲೆಟಿನ್ ಮ್ಯಾಸ್ಟಿಫಲ್ಲೇ ಅದು the best quality ಇರುತ್ತೆ. ಹೋದಾಗೆಲ್ಲ ನಂದೇ ವಿನ್ ಆಗ್ತಾ ಇರುತ್ತೆ. ಅದಕ್ಕೆ ಅವರು ಏಮ್ ಇಟ್ಬಿಡ್ತಾರೆ, ಅದನ್ನು ಕೊಡು ಕೊಡು ಅಂತ. ನಾನು ಇಲ್ಲ ಸರ್, ನಾನು ಮಾರಕ್ಕೆ ಇಟ್ಟೇ ಇಲ್ಲ, ನಾನು ಮಾರಲ್ಲ ಅಂತ ಹೇಳ್ತೀನಿ. ಆಮೇಲೆ ಏನು ಮಾಡ್ತಾರೆ, ಇಬ್ಬರು ಡಾಗ್ ಬ್ರೀಡರ್ನ ಬಿಡಿಸ್ಬಿಟ್ಟು ನಾಯಿನ ಕದ್ದಿಸ್ಬಿಡ್ತಾರೆ. ಕದ್ದಿಸ್ಬಿಟ್ಟು ಅದನ್ನು ಕೇರಳಗೋ ತಮಿಳ್ನಾಡಿಗೋ ಕಳಿಸ್ಬಿಡ್ತಾರೆ.
ಎಷ್ಟಾದ್ರೂ ವರ್ತು?
ಸರ್ ಅವಾಗ ಅದು 6.5 ಲಕ್ಷ ಸರ್, ಎಲ್ಲ ಆ ರೇಟ್ಗೆ ಸಿಗ್ತಾ ಇತ್ತು ಅವಾಗ. ಅದನ್ನು ಕೇರಳಗೋ ತಮಿಳ್ನಾಡಿಗೋ ಕಳಿಸ್ಬಿಡ್ತಾರೆ. ನಾನು ಸಿಟ್ಟಿಗೆ ಏನು ಮಾಡ್ತೀನಿ, ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಪೋಸ್ಟರ್ ಮಾಡಿಸ್ಬಿಟ್ಟು ನಾಯಿ ಕಳ್ಳ ಅಂತ ಹಾಕ್ಬಿಟ್ಟು ಅವ್ರ ಫೋಟೋಗಳನ್ನ ಹಾಕ್ಬಿಟ್ಟು ಕ್ಲಿನಿಕ್ಗಳಿಗೆ ಎಲ್ಲೆಲ್ಲಿ ನಾಯಿ ಬ್ರೀಡರ್ ಹೋಗ್ತಾರೆ ಎಲ್ಲ ಕಡೆ ಅಂಟಿಸ್ಬಿಟ್ಟು ಅವ್ರನ್ನ ಮರ್ಯಾದೆ ಕಳೆದು ಬಿಡ್ತೀನಿ. ಆಮೇಲೆ ಇವರು ಅಯ್ಯೋ ನಂಗೆ ಸೇಲಿಗೆ ಬಂತು ಬೇಕಾದ್ರೆ ತೊಗೊಂಡೋಗು ಅಂತ ಕೊಡ್ತಾರೆ. ಅದು ನೋಡಿದ್ರೆ ಬೆಂಗಳೂರಿಗೆ ತರ್ಸ್ಕೊಂಡ್ಬಿಟ್ಟಿರ್ತಾರೆ. ಆ ಟೈಮಲ್ಲಿ ತರ್ಸ್ಕೊಂಡು ವಾಪಸ್ ಕೊಟ್ಬಿಡ್ತಾರೆ. ಅಂದರೆ ಕಂಪ್ಲೇಂಟ್ ಮಾಡೋ ಲೆವೆಲ್ಗೆ ಹೋದ್ಮೇಲೆ ಕೊಡ್ತಾರೆ, ವಾಪಸ್ ಕೊಡ್ತಾರೆ. ಆ ಥರ ಒಂಥರ ನಂಗೆ ಏನಾರು ಯಾರು, ನಾನು ಯಾರ ತಂಟೆಗೂ ಹೋಗಲ್ಲ, ನಾನು ಯಾರಿಗೂ ಕೆದ್ಕೊಂಡು ಹೋಗಲ್ಲ. ಆದರೆ ನನ್ನ ತಂಟೆಗೆ ಬಂದರೆ ಅವ್ರು ಯಾರಾಗಿದ್ರೂ ಬಿಡಲ್ಲ. ಅವ್ರು ಅಷ್ಟು ದೊಡ್ಡ ಬಿಸ್ನೆಸ್ ಮೆನ್, ಅಂದರೆ ಕೋಟ್ಯಾಧಿಪತಿ ಅವರು. ಅವರು ಎರಡು ಚಿಕ್ಕ ಚಿಕ್ಕ ಬ್ರೀಡರ್ನ ಬಿಟ್ಟು ಕದಿಸಿ ತಮಿಳ್ನಾಡೋ ಎಲ್ಲೋ ಇಟ್ಬಿಟ್ಟಿರ್ತಾರೆ. ಆಮೇಲೆ ಅವ್ರ ಮನೆಗೆ ತಂದು ವಾಪಸ್ ಕೊಡ್ತಾರೆ. ಅಂದರೆ ಸಾರಿ ಸಾರಿ ಅಲ್ಲ, ನನ್ಗೆ ಅವ್ರು ಸೇಲ್ ಮಾಡಿದ್ರು ಅಂತ ಸುಳ್ಳು ಬಿಡ್ತಾರೆ. ತಮಿಳ್ನಾಡವ್ರು ನಂಗೆ ಸೇಲ್ ಮಾಡಿದ್ರು, ನಂಗೆ ಹಿಂಗೆ ಆಗಿರೋದು ಗೊತ್ತಿಲ್ಲ ಅಂತ ಡ್ರಾಮಾ ಆಡಿ ವಾಪಸ್ ಕೊಡ್ತಾರೆ. ಆ ಥರ. ಅದಾದಮೇಲೆ ಶೋಗೆ ಬಂದು ನಾನು ಹೋಗ್ಬೇಕಾದ್ರೆ, ಈಗ ನಾನು ಹೋಗಿಲ್ಲ ಅಂದರೆ 100 ಟಿಕೆಟು ಸೇಲ್ ಆಗ್ತಾ ಇರಲಿಲ್ಲ. ನಾನು ಶೋಗೆ ಬರ್ತೀನಿ ಅಂದರೆ 5,000 ಟಿಕೆಟ್ ಸೇಲ್ ಆಗೋದು. ನನಗೆ ಸ್ಟಾಲ್ ಅದು 40 by 80 ಆಗಿರ್ಬೋದು ಒಂದು, ಅದಕ್ಕೆ ಒಂದು 5 by 5 5ಗೆ 5,000ದಿಂದ 10,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಂದರೆ ರೆಂಟಿಗೆ ಕೊಡ್ತಾರೆ ಸ್ಟಾಲ್ನ. ನನಗೆ ಬಂದೋದು ಫ್ರೀ ಸಿಕ್ತಿತ್ತು. ಆಮೇಲೆ ಬ್ಯಾನರ್ಗೂ ಅಷ್ಟೇ ಕಟ್ಕೊಳಕ್ಕೆ ಬಿಡ್ತಿರಲಿಲ್ಲ. ನನಗೆ 50 ಬ್ಯಾನರ್ ಬೇಕಾದ್ರೂ ಕಟ್ಕೋಬೋದು.
ಅಲ್ಲ, ನಾನು ಕೇಳ್ತಾ ಇರೋದು ಸತೀಶ್ಗೆ ಪಾಪ್ಯುಲಾರಿಟಿ ಫೇಸ್ ವ್ಯಾಲ್ಯೂ ಬಂದಿದ್ದು ಸತೀಶ್ ಮಕ್ಕಕ್ಕ ಇಲ್ಲ ನಾಯಿಂದ ಬಂತ?
ಸೊ ನನಗೇನೆ ಸರ್, ಈಗ ಒಂದು ಹೀರೋ ಹೀರೋಯಿನ್ ಬರಲಿ, ಇದು ತಪ್ಪು ತಿಳ್ಕೊಬೇಡಿ, ಒಂದು ಮಿನಿಸ್ಟ್ರು ಬರಲಿ ಸರ್, ನಾನು ಬಂದ್ರೇ ಕ್ರೌಡ್ ಪುಲ್ಲು ಮೀಡಿಯಾ ಪುಲ್ ಮಾಡ್ತೀನಿ ಸರ್.
ಅಲ್ಲ, ಸತೀಶ್ನ ನೋಡೋದು ಜಾಸ್ತಿ ನೋಡೋಕ್ ಬರ್ತಿದ್ರು ಇಲ್ಲ ಡಾಗ್ನ ಯಾವ
ಹಾಂ, ಆ ಟೈಮಲ್ಲಿ ಡಾಗೇ ಸರ್. ಅಂದರೆ ಈಗ ಎರಡಕ್ಕೂ ಸರ್, ನಾನು ಬಂದ್ರೆ ಈಗ ಅದೇ ಡಾಗು ನಿಮಗೆ ಕೊಡ್ತೀನಿ ಸರ್. ಇವಾಗ ನಿಮ್ಮ ಕ್ವಶನ್ ನಾನು ಆನ್ಸರ್ ಮಾಡ್ತೀನಿ ಸರ್. ಇವಾಗ ನಾನು ಫೇಮಸ್ ಮಾಡಿರ್ತೀನಿ ಡಾಗು ಸರ್. ಈಗ ಉಡುಪಿಲಿ ಒಂದು ಅರಮನೆ ಕಟ್ತಾರೆ ಸರ್, ಅವ್ರ ಹೆಸರು ಹೇಳಲ್ಲ. ಅವ್ರು ಕರೆದಿದ್ದ ದಿವಸ ನನಗೆ ಇಲ್ಲಿ 2 ಫಂಕ್ಷನ್ ಚೀಫ್ ಗೆಸ್ಟ್ ಕರೆದಿರ್ತಾರೆ. ನಾನು ಅಲ್ಲಿ ಹೋಗ್ಬೇಕಾದ ಕಾರಣ ಏನು ಮಾಡ್ತೀನಿ, ಅವರು ಫೋರ್ಸ್ ಮಾಡ್ತಾರೆ, ನಂದು 50 ಕೋಟಿ ನಾಯಿನ ಪ್ಲೀಸ್ ಕಳಿಸ್ಕೊಡು, ಕೊಡು ಕೊಡು ನೀನು ಬಾ ಅಂತ. ನಾನು ಬರೋಕ್ಕಾಗಲ್ಲ, ಬೇಕಾದ್ರೆ ನಾಯಿನ ಕೊಟ್ಟು ಕಳಿಸ್ತೀನಿ ಅಂತೀನಿ. ಆ ನಾಯಿನ ಅವ್ರು ಹಿಡ್ಕೊಂಡು ಹೋಗ್ತಾರೆ ಸರ್. ಒಬ್ರಿಗೂ ಅದನ್ನ ತಿರುಗು ನೋಡಲ್ಲ, ಒಬ್ರು ಇದು ಮಾಡಲ್ಲ. ಅದ್ರ ಜೊತೆಗೆ ಬ್ರ್ಯಾಂಡೆಡ್ ಆಗಿ ನಾನು ಇದ್ರೇನೆ ಆ ನಾಯಿಗೆ ವ್ಯಾಲ್ಯೂ ಬರೋದು.
ಸೊ 1-to-1
1 to 1 ಇದ್ರೇನೆ ವ್ಯಾಲ್ಯೂ ಬರೋದು. ಆ ಹಿಡ್ಕೊಂಡು ನಾನು ಗತ್ತಲ್ಲಿ ಹೋದ್ರೇನೆ ವ್ಯಾಲ್ಯೂ ಬರೋದು. ನಾನಿಲ್ಲ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಅದಿಲ್ಲ ಅಂದರೆ ನನಗೂ ವ್ಯಾಲ್ಯೂ ಇಲ್ಲ.
ಫಂಕ್ಷನ್ಸ್ಗಳು ಹೋಗ್ತೀರಿ, ಎಲ್ಲ ಫಂಕ್ಷನ್ಸ್ ಇದು ಮಾಡ್ಕೊಡ್ತಾರೆ, ನಿಮಗೆ ಆದ ಸ್ಟಾಲ್ ಕೊಡ್ತಾರೆ, ಮಾಡ್ತಾರೆ, ಬಿಸ್ನೆಸ್ ನಡೀತಾ ಇರುತ್ತೆ.
ಹೌದು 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 ಹೌದು
ಸೊ ಇದು ಎಷ್ಟು ವರ್ಷ ನಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ?
ಸರ್, ಕಂಟಿನ್ಯೂಸ್ ಆಗಿ ನಡೀತಾನೆ ಇರುತ್ತೆ, ಲಾಸು ಪಾಸು ಏನೂ ಇಲ್ಲ. ಅದೇನಾಗುತ್ತೆ, ಬರ್ತಾ ಬರ್ತಾ ನಾನು ಟರ್ಮ್ಸ್ ಥರ ನಾಯಿ ಬಿಟ್ಟಿರ್ತೀನಿ. ಬಂದವರೆಲ್ಲ ಎಲ್ಲ ನಾಯಿ ಒಟ್ಟಿಗೆ ನೋಡಬೇಕು, ಒಟ್ಟಿಗೆ ನೋಡಬೇಕು, ಒಟ್ಟಿಗೆ ನೋಡಬೇಕು ಅಂತಾರೆ. ಅಂದರೆ ನಾನು ಡಾಗ್ ಶೋಗೆ ಲಾರಿಲಿ HR ಲಾರಿಲಿ ತುಂಬ್ಕೊಂಡು ಹೋಗ್ತಿರ್ತೀನಿ ಸರ್. ಅಂದರೆ ನಾನು ಲಾರಿಯಿಂದ ಇಳಿಸ್ಬೇಕಾದ್ರೆ ಜನ ಮುತ್ಕೊಳ್ಳೋರು, 5,000 ಟಿಕೆಟ್ ಸೇಲ್ ಆಗೋದು ಅದೆಲ್ಲ ಬಿಡಿ, ಅದೆಲ್ಲ ಹೇಳಿದ್ದೀನಿ. ಅದು ಬಿಟ್ಟು ಇವಾಗ ಜನ ಬಂದು ಬರೋರೆಲ್ಲ ಏನು ಮಾಡೋರು, ಈಗ ನೀವು ಬಂದ ತಕ್ಷಣ ಎಲ್ಲಿ ನಾಯಿ ಅಂತ ಕೇಳಿದ್ರಿ, ಆ ಟೈಪು ಆ ಥರ ಝೂ ಥರ ನೋಡೋಕೆ ಇಷ್ಟಪಡ್ತಿದ್ರು. ನಾನೇನಂದರೆ ಒಂದೊಂದು ಮನೇಲಿ ಬಿಟ್ಟಾಗ ನಾನು ನೆಮ್ಮದಿಯಾಗಿದ್ದೆ, ಅಂದರೆ ನೆಮ್ಮದಿಯಾಗಿ ಕಾಸು ಎಣಿಸ್ಕೊಳ್ತಾ ಇದ್ದೆ, ರಿಸ್ಕ್ ಇಲ್ಲ, ಟೆನ್ಷನ್ ಇಲ್ಲ, ನೆಮ್ಮದಿಯಾಗಿ ನಿದ್ದೆನೂ ಮಾಡ್ತಿದ್ದೆ. ಆ ಜನಗಳ ಒತ್ತಡದಿಂದ ಏನು ಮಾಡ್ತೀನಿ, ಒಂದು ಫಾರ್ಮಲ್ಲಿ ಫುಲ್ಲು 150 ನಾಯಿನೂ ಎಲ್ಲೆಲ್ಲಿ ಬಿಟ್ಟಿದೆ ಎಲ್ಲ, ಅಂದರೆ ಯಾರ್ಯಾರು ಚೆನ್ನಾಗಿ ಸಾಕ್ತಾರೆ ಅವ್ರದ್ದು ಬಿಟ್ಟು ಚೆನ್ನಾಗಿ ಸಾಕದೇ ಇರೋರ್ದು ಇಲ್ಲ ಎಕ್ಸ್ಟ್ರಾ ನಾಯಿಗಳು ತೊಗೊಂಡು ಒಂದು ಫಾರ್ಮ್ನ ಸೆಟಪ್ ಮಾಡ್ತೀನಿ. ಅದು ಫಾರಿನ್ ಥರ ಸೆಟಪ್ ಮಾಡ್ತೀನಿ. ಅದು 6 ತಿಂಗಳಿಗೆ ಮುಚ್ತೀನಿ. ಕಾರಣ ಏನಂದರೆ ಬರೋರೆಲ್ಲ ಬರೀ ವಿಂಡೋ ಶಾಪಿಂಗು, ನಾಯಿಗಳು ನೋಡೋಕೆ ಬರೋದು, ಅವ್ರಿಗೆ ಬೇರೆ ಬೇರೆ ಕೆನಲ್ಗೆ ಹೋಗಿ ಬಂದಿರ್ತಾರೆ, ಅಲ್ಲಿರೋ ಕಾಯಿಲೆನ ಇಲ್ಲಿ ಅಂಟಿಸ್ಬಿಟ್ಟು ಹೋಗ್ಬಿಡೋದು. ಒಂದು ನಾಯಿಯೂ ತಗೊಳ್ತಾ ಇರಲಿಲ್ಲ, 1 ರೂಪಾಯಿ ಪ್ರಾಫಿಟ್ಟು ಆಗ್ತಾ ಇರಲಿಲ್ಲ. ನಾಯಿ ಕ್ಯಾರಿಂಗ್ ಆಗೋದು, ಒಂದು ನಾಯಿ ಬೊಗಳ್ತಾ ಇದ್ರೆ ಅದು ಬಂದ್ಬಿಡುತ್ತೆ ಅಂತ ಇದು ಬೊಗಳಿ ಇದು ಅಬಾರ್ಷನ್ ಆಗ್ಬಿಡೋದು, ಇಲ್ಲ ಮರಿ ಹಾಕ್ಬಿಟ್ಟು ಅದು ಬಂದು ಕಚ್ಬಿಡುತ್ತೆ ಅಂತ ಅದ್ರ ಮೇಲೆ ಮಲ್ಕೊಂಡು ಅದ್ರಮ್ಮನೇ ಸಾಯಿಸ್ಬಿಡೋದು.
ಅಲ್ಲ,
ಆ ಥರ ಫುಲ್ಲು ಲಾಸ್ ಆಗೋಯ್ತು.
ಬರೋರೆಲ್ಲ ಅವ್ರು ನೋಡಕ್ ಬರೋರ ಜೊತೆ ನಾಯಿ ಎತ್ಕೊಂಡ್ ಬರೋರು.
ಇಲ್ಲ, ನೋಡಕ್ ಬರೋರು ಕಾಯಿಲೆ ಬೇರೆ ಕೆನೆಲ್ಗೆ ಹೋಗಿ ಬಂದಿರ್ತಾರೆ, ಹೇಳಲ್ಲ ನಿಮ್ದಕ್ಕೆ ಫಸ್ಟ್ ಬರ್ತಾ ಇದ್ದು ಸುಳ್ಳು ಬಿಡೋರು. ಅಂದ್ರೆ ಅವರು ತಗೊಳ್ಳೋರು ಏನ್ ಮಾಡ್ತಾರೆ, ಎಲ್ಲ ಕಡೆ ವಿಂಡೋ ಶಾಪಿಂಗ್ ಮಾಡ್ಕೊಂಡು ಬಂದು ಅಲ್ಲಿ ಕಾಯಿಲೆ ಇರುತ್ತೆ, ಅದನ್ನ ತಂದು ಇಲ್ಲಿ ಬರ್ಸಿ ಎಲ್ಲ ನಾಯಿ ಸತ್ತೋಗ್ಬಿಡೋದು. ಆಮೇಲೆ ಕೆಲಸದವರು ರಾತ್ರೋರಾತ್ರಿ ಕೆಲಸ ಬಿಟ್ಟು ನಾಯಿ ಕತ್ಕೊಂಡು ಓಡೋಗ್ಬಿಡೋರು. ಆಮೇಲೆ ಅವ್ರು ಹೋದಾಗ 100-100 ನಾಯಿ ಹೇಲು ನಾನು ಎತ್ತಿದ್ದೀನಿ, ನಾನು ಕ್ಲೀನ್ ಮಾಡಿದ್ದೀನಿ. ಅದು ನನಗೆ ತುಂಬ ಹಿಂಸೆ ಅನಿಸ್ಬಿಡ್ತು. ಅಂದರೆ ತುಂಬ ಕಷ್ಟದ ಕೆಲಸ. ಆಮೇಲೆ ಒಂದೊಂದು ಕಾಯಿಲೆ ಬಂದರೆ ಡಾಕ್ಟರ್ ಹತ್ರ ಹೋಗಿ ಬರಬೇಕು, ಅಲ್ಲಿ ದಿನ ಎಲ್ಲ ಅರ್ಧ ಅರ್ಧ ಗಂಟೆ ಕಾಯಬೇಕು, ಅರ್ಧ ದಿನ ಕಾಯಬೇಕು, ಆ ಥರ ಸರ್.
ಎಷ್ಟು ನಾಯಿ ಇಟ್ಟಿದ್ರಿ ಇಲ್ಲಿ?
ಅಲ್ಲಿ ಒಂದು 100 ಹತ್ತತ್ರ ಇಟ್ಟಿದೆ ಸರ್.
100 ಹತ್ತತ್ರ ಅದ್ರ ವರ್ತ್ ಎಷ್ಟಿತ್ತು ಅವತ್ತು?
ಸರ್ ಅದರಲ್ಲಿ ಇಂಪೋರ್ಟ್ ಡಾಗು ಮೇನ್ ಸರ್, ಅವೆಲ್ಲ 6-6 ಲಕ್ಷ. ಆದರೆ ಅದ್ರ ಮಕ್ಕಳುಗಳನ್ನೂ ಇಟ್ಕೊಂಡಿದ್ದೆ, ಅದೆಲ್ಲ ನಂಗೆ ಫ್ರೀ ಸಿಕ್ಕಿರುತ್ತೆ ಸರ್. ಅಂದರೆ ಇವಾಗ ಮಾರ್ಬೇಕಾದ್ರೆ ಏನು ಮಾಡ್ತೀವಿ, 10 8 ಮರಿ ಹಾಕುತ್ತೆ ಅನ್ಕೊಳ್ಳಿ, ಅದರಲ್ಲಿ ಪಿಕ್ ಮರಿ ಅಂತೀವಿ, ಸೆಲೆಕ್ಷನ್ ಮರಿ, ಅದನ್ನು ಅವ್ರಿಗೆ ಕೊಟ್ಟರೆ ಅವರು ಉದ್ಧಾರ ಆಗ್ಬಿಡ್ತಾರೆ ಅಂತ ನಾವೇನು ಮಾಡ್ತೀವಿ, ಪಿಕ್ ಮರಿ ನಾವೇ ಉಳಿಸ್ಕೊಂಬಿಟ್ಟು ರಿಜೆಕ್ಟ್ ಮರಿ ಎಲ್ಲ ಮಾರ್ತಿದ್ವಿ. ಯಾಕಂದ್ರೆ ಅವ್ರಿಗೆ ಶೋಕಿ ಇರಲ್ಲ, ನಮ್ಗೆ ಅದು ಶೋಗೆ ಯೂಸ್ ಆಗುತ್ತೆ, ಬ್ರೀಡಿಂಗ್ ಯೂಸ್ ಆಗುತ್ತೆ. ಪಿಕ್ ಮರಿ ಇಟ್ಕೊಳ್ತೀವಲ್ಲ, ಅದು 0 ರುಪೀಸಲ್ಲಿ ನಮಗೆ ಬರುತ್ತೆ. ಆ ಥರ ರೊಟೇಷನ್ ಆಗಿರೋದೇ ಜಾಸ್ತಿ. ಈಗ 25% ನಾವೇನಾದ್ರು ತೊಗೊಂಡಿದ್ರೆ 75% ಬಂದು ನಮ್ಮದು ಓನ್ ಬ್ರೀಡ್ದೇ ಇಟ್ಕೊಂಡಿರ್ತೀವಿ, ಅದ್ರ ಮಕ್ಕಳು ಅದ್ರ ಮೊಮ್ಮಕ್ಕಳು ಆ ಥರ ಇಟ್ಕೊಂಡಿರ್ತೀವಿ. ಅದು ರೊಟೇಷನ್ ಆಗಿ ಅಷ್ಟು ನಾಯಿ ಆಗಿತ್ತು. ಅದೇನಾಯಿತು, ಬರೋರೆಲ್ಲ ಕಾಯಿಲೆ ಬರ್ಸೋರು, ಇದು ಮಾಡೋರು. 6 ತಿಂಗಳಿಗೆ ನಾನು ಯಾವ ಲೆಕ್ಕಕ್ಕಾದೆ ಅಂದರೆ, ಇವಾಗ ಬಿಗ್ ಬಾಸ್ಗೆ ಹೋಗಿ ಬಂದು ಹೆಂಗೆ ಸಣ್ಣ ಆಗಿದೆ ಹಂಗೆ ಸಣ್ಣ ಆಗಿಬಿಟ್ಟೆ. ಆಮೇಲೆ ಅಯ್ಯೋ ನಾನು ಫಸ್ಟ್ ಏನು ಮಾಡ್ತಾ ಇದ್ದೆ ಟರ್ಮ್ಸ್ ಅದೇ ಬೆಸ್ಟು ಅಂದ್ಬಿಟ್ಟು ಒಂದೊಂದೇ ನಾಯಿನ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ಮಿನಿಸ್ಟ್ರು, ಸೆಲೆಬ್ರಿಟೀಸು ಎಲ್ಲರ ಮನೆಗೂ ಫ್ರೀಯಾಗಿ ಕೊಟ್ಬಿಡ್ತೀನಿ. ಯಾಕಂದ್ರೆ ಲಿಫ್ಟಲ್ಲಿ ಹೇಳ್ತೀನಿ ಯಾರು ಅಂತ, ಅವ್ರು ಕಾಯ್ಕೊಂಡು ಕೂತಿರ್ತಾರೆ, ಬರೀ ಅದೇ ಕೆಲಸ ಅವ್ರದ್ದು.
ಸರಿ, ಆಯ್ತು, ಕ್ಯಾಮ್ರಾ ಅಲ್ಲಿದೆ. ಹಾಂ,
ಆಮೇಲೆ ಏನಾಯಿತು, ಇನ್ಯಾರ್ದು ಹೇಳಿ,
ಅವ್ರು ಯಾರು? ಸಿನಿಮಾದವರ, ಪೊಲಿಟಿಷಿಯನ್, ಪೊಲೀಸ್ನವರ?
Politician sir.
Politician through police deal ಮಾಡಿರ್ತಾರ?
ಪೊಲೀಸವರು ಅವ್ರ ಮಾತು ಕಟ್ಕೊಂಡು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಬಿಟ್ಟಿರ್ತಾರೆ.
ಯಾರು ಪೊಲಿಟಿಷಿಯನ್ ಮಾತು ಕೇಳ್ಕೊಂಡು.
ನನಗೆ ಅಲ್ಲಿಂದ ಫೋನ್ ಬರುತ್ತೆ. ನಾನು ಅವ್ರಿಗೆ ಏನು ಮಾಡ್ತೀನಿ, ನಾನು ಓನರು, ನಾನು ಕಂಪ್ಲೇಂಟ್ ಕೊಡಬೇಕು, ನನಗೆ ಚೀಟಿಂಗ್ ಆಗಿರೋದು, ನೀವು ಹೆಂಗೆ ಇದು ಮಾಡ್ತೀರಾ ಅಂದ್ಬಿಟ್ಟು ನಾನು ಇದು ಮಾಡಿ ಕರೆದ್ರೆ ಹೋಗೋದೇ ಇಲ್ಲ.
ಸೊ ಶಂಕರೇಗೌಡರು ಮಾಡಿರೋ ಮಿಸ್ಟೇಕ್ ಇದು.
ಕೊನೆಗೆ ಏನಾಗುತ್ತೆ, ಅಲ್ಲಲ್ಲ ಅವ್ರಿಗೆ ಗೊತ್ತಿಲ್ಲದೆ ಮಾಡಿರೋದು, ಅವ್ರು ತಪ್ಪಲ್ಲ. ಶಂಕರೇ ಗೌಡ್ರಲ್ಲ ಸರ್, ಶಂಕರ್ ರೆಡ್ಡಿ.
ಶಂಕರ್ ರೆಡ್ಡಿ
ಶಂಕರ್ ಗೌಡ್ರಿಗೆ ಕೊಟ್ಟಿದ್ದೀನಿ, ಅವ್ರದ್ದೇನು ಪ್ರಾಬ್ಲಮ್ ಆಗಿಲ್ಲ. ಶಂಕರ್ ರೆಡ್ಡಿ ಅವ್ರಿಗೆ ಗೊತ್ತಿಲ್ಲದೆ, ಯಾಕಂದರೆ ಟರ್ಮ್ಸ್ ಅಂದರೆ ಅವರು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ, ಅದನ್ನು ಸೀರಿಯಸ್ ಆಗಿ ತೊಗೋಬೇಕಿತ್ತು. ಮಿಸ್ಟೇಕ್ ಆಗಿ ಯಾರಿಗೋ ಕೊಟ್ಟು ಅದು ಏನೇನೋ ಆಗಿತ್ತು. ಆಮೇಲೆ ಒಂದು ಹಾಫ್ ಆನ್ ಅವರ್ಗೆ ಹೋದೆ, ಮನೆಗೆ ಹೋದೆ, ಎತ್ಕೊಂಡು ಬಂದೆ. ಅವತ್ತು ರಾತ್ರಿ ಫೋನ್ ಬಂತು. ಆಮೇಲೆ ನಾನು ಕೊಡಲ್ಲ ಅಂದೆ, ಈ ಟರ್ಮ್ಸಿಗೆ ನಿಮ್ಗೆ ಓಕೆ ಇದ್ದರೆ ವಾಪಸ್ ಕೊಡ್ತೀನಿ ಅಂದೆ. ಆಮೇಲೆ ಹೋಗಿ ಕಂಪ್ಲೇಂಟು ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟವ್ರದ್ದು ಕೆಲಸ ತೆಗೆಸ್ತೀನಿ, ಡಿ ಪ್ರಮೋಷನ್ ಮಾಡಿಸ್ತೀನಿ. ಹೆಂಗೆ ತಗೊಳ್ಳಿ ಸರ್, ನಮ್ಮದು ಅದೇ ಕೆಲಸ ಸರ್,
ಹೆಂಗ್ ತೆಗಿಸ್ತೀರಿ ಕೆಲಸ? ಅದೇ ಕೆಲಸ ಅಂದ್ರೆ ನೀವು ಅಷ್ಟೊಂದು ಪವರ್ಫುಲ್ಲ?
ಅಷ್ಟೊಂದು ಪವರ್ಫುಲ್ಲು ಸರ್.
ಯಾವ ಥರ ಪವರ್ಫುಲ್ ನೀವು ಅಂದ್ರೆ ಒಬ್ಬ ಆಫೀಸರ್ನ ನೀವು ಕೆಲಸ ತೆಗ್ಸೋಷ್ಟು ಪವರ್ಫುಲ್ಲ ಹೇಗೆ?
ಹೌದು, ಅಷ್ಟು ಪವರ್ಫುಲ್ಲು ಸರ್. ಅದನ್ನು ಹೇಳೋಕ್ಕಾಗಲ್ಲ, ಆಫ್ ಮಾಡಿದ್ಮೇಲೆ ಹೇಳ್ತೀನಿ ಸರ್. ಸರ್ ವರ್ಲ್ಡಲ್ಲಿ ಯಾರು ಮಾಡದೇ ಇರೋ ಕೆಲಸ ಇನ್ನೂ ದೊಡ್ಡದು ಮಾಡಿದ್ದೀನಿ ಸರ್. ಯಾರ ತೋರಿಸಿದ್ರೆ 10 ಕೋಟಿ ಪ್ರೈಸ್ ಕೊಡ್ತೀನಿ ಸರ್. ನಾನು ಮಾಡಿರೋ ಕೆಲಸ ಇನ್ನೊಬ್ರು ಮಾಡೋಕ್ಕೆ ಚಾನ್ಸು ಇಲ್ಲ, ಕನಸಲ್ಲೂ ನೆನೆಸ್ಕೊಳ್ಳೋಕೆ ಚಾನ್ಸ್ ಇಲ್ಲ. ಆ ಥರದ್ದು ಆಫ್ ಆದಮೇಲೆ ಹೋಗ್ಬೇಕಾದ್ರೆ ಹೇಳ್ತೀನಿ ಸರ್.
ಕ್ಯಾಮ್ರಾಗೆ ಹೇಳುವಂಥದ್ದು ಏನು?
ಸರ್ ನಾನು ಸಿಂಗಲ್ ಮ್ಯಾನ್ ಸರ್, ಯಾರ್ದು ಇನ್ಫ್ಲುಯೆನ್ಸ್ ಮಾಡಲ್ಲ ಸರ್, ಯಾರ್ದು ಫೋನ್ ಓಡಿಸಲ್ಲ ಸರ್, ಬರೀ ನನ್ನ ಬಾಯಿ ಸರ್. ನಾನು ಯಾರ ತಂಟೆಗೂ ಹೋಗಲ್ಲ, ನಾನು ಯಾರಿಗೂ ಮೋಸ ಮಾಡಲ್ಲ, ನನ್ನ ಶೋಕಿ ನಾನು ಮಾಡ್ಕೊಳ್ತೀನಿ. ನನ್ನ ತಂಟೆಗೆ ಯಾರು ಬಂದರೂ ಅವ್ರನ್ನ ಬಿಡಲ್ಲ ಸರ್. ಮೊನ್ನೆ ED raid ಆಯಿತು, ಅದಕ್ಕೆ ಓಕೆ.
ಅಲ್ಲ, ಅದು ಬರ್ತೀನಿ ಆಮೇಲೆ.
ಆ ಥರ ನಾನು ಯಾರ ತಂಟೆಗೂ ಹೋಗಲ್ಲ ಸರ್, ನಾನು ನ್ಯಾಯವಾಗಿರ್ತೀನಿ. ನನ್ನ ನ್ಯಾಯಕ್ಕೆ ತೊಂದರೆ ಆದರೆ ನಾನು ಗೆಲ್ಲೋವರೆಗೂ ಎಷ್ಟು ದೊಡ್ಡ ಮನುಷ್ಯ ಆದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅದ್ರ ವಿತ್ ಡಾಕ್ಯುಮೆಂಟ್ ಕೊಡ್ತೀನಿ, ನಿಮಗೆ ತೋರಿಸ್ತೀನಿ, ಕೈ ಕೊಡಲ್ಲ. ಅವ್ರನ್ನ ಡಿ ಪ್ರಮೋಷನ್ ಮಾಡಿಸಿರೋದು, ಅವ್ರಿಗೆ ಗೋಲ್ಡ್ ಮೆಡಲ್ ಬಂದಿತ್ತು ಒನ್ ಪರ್ಸನ್ಗೆ, ಆ ಗೋಲ್ಡ್ ಮೆಡಲ್ನು ವಾಪಸ್ ಗೌರ್ಮೆಂಟಿಗೆ ವಾಪಸ್ ಹೋಗೋ ಥರ ಮಾಡಿದ್ದೀನಿ, ಇವನು ಅನ್ಫಿಟ್ ಅಂತ.
ಯಾವ ಇಯರ್ ಇದು?
ಏರ್ ಬೇಡ ಸರ್, ಸುಮ್ಮನೆ ಇರಿ ಸರ್, ಬಿಟ್ಟು ಬೇರೆ ಕೇಳಿ ಸರ್ ಪ್ಲೀಸ್.
ಓಕೆ
ಅಂದರೆ ನಾನು ಈಗ ಹೆಂಗೋ ಫ್ಲೋ ಚೆನ್ನಾಗಿ ಹೋಗ್ತಾ ಇದ್ದೀನಿ, ತಿರ್ಗಾ ಯಾಕೆ ಕೊಚ್ಚೆನ ಎತ್ಕೊಂಡು ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಂತ ಅಷ್ಟೇ.
ಸರಿ,
ಆದರೆ ನಿಮಗೆ ಹೇಳಿದಕ್ಕೆಲ್ಲ ಪ್ರೂಫ್ ಕೊಡ್ತೀನಿ, ಯಾಕಂದ್ರೆ ನಾನು ಸುಮ್ಮನೆ ಸುಮ್ಮನೆ ಹೇಳೋಂಗೆ ಆಗಲ್ಲ, ನೀವು ಓಳ್ಬಿಡ್ತಾವನೆ ಅಂತ ಅನ್ಕೋಬೋದು. ಎಲ್ಲದಕ್ಕೂ ವಿತ್ ಡಾಕ್ಯುಮೆಂಟ್ ಕೊಡ್ತೀನಿ ಸರ್, ವಿತ್ ಗೌರ್ಮೆಂಟ್ ಡಾಕ್ಯುಮೆಂಟ್ ಕೊಡ್ತೀನಿ ಸರ್.
ಡಾಕ್ಯುಮೆಂಟ್ ಹಾಕ್ಬೋದಲ್ಲ?
ಏ ತೋರ್ಸಕ್ಕಷ್ಟೇ ಸರ್, ಕೊಡೋಕೆ ಬೇಡ, ಅದು ತಿರ್ಗಾ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ ನಿಮಗೆ.
ಅದಾದಮೇಲೆ ಎತ್ಕೊಂಡ್ಬರ್ತೀರಿ. ಅಂದರೆ ನೀವು ಹೇಳಿರೋ ರೀತಿ ಹೇಗಿದೆ ಅಂತಂದರೆ CM level power ಇದೆ ನಿಮಗೆ, ನಿಮ್ಮ ಹತ್ರ CM level power ಇದೆ.
ಹಾಂ ಹೌದು, ಹಾಂ ಹೌದು ಹೌದು ಸರ್. ಪವರ್ ಅಲ್ಲ, ಒಬ್ಬನೇ ಬಾಯಲ್ಲಿ ಸರ್, ನಾನೇನು ಇನ್ಫ್ಲೂಯೆನ್ಸ್ ಅಲ್ಲ, ಏನೂ ಅಲ್ಲ. ಅನ್ಯಾಯ ಆದರೆ ಬಿಡಲ್ಲ, ಅವ್ರಿಗೂ ಬಿಡಲ್ಲ ಸರ್, ಆ ಲೆವೆಲ್ವರೆಗೂ ಬಿಡಲ್ಲ. ಅದನ್ನು ಎಲ್ಲ ಆಫ್ ಆದಮೇಲೆ ಹೇಳ್ತೀನಿ ಸರ್.
ಅದಾದಮೇಲೆ ತೊಂದರೆಗಳು ಯಾವ ರೀತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ? ಅವ್ರ ನಿಮ್ಮ ಮೇಲೆ ಗ್ರಜ್ ಇರಲಿಲ್ವಾ?
ಗ್ರಿಜ್ಜಿತ್ಕೊಂಡೇ ಫೋನ್ ಹೊಡಿತಾರೆ ಸರ್. ಫೋನ್ ಹೊಡೆದಾಗ ಯಾರಿರೋದು ಗೊತ್ತಾ ಆ ಲೈನಲ್ಲಿ ಅಂತಾರೆ. ನಾನು ಯಾರಾದ್ರೇನು ಸರ್ ಅಂತೀನಿ, ನಾನು ಹಿಂಗೆ ಹಿಂಗೆ ಅಂತ ಹೇಳ್ತಾರೆ. ನೀವೆಲ್ಲ ನಿಮ್ಮ ಅಪ್ಪ ಆದ್ರೂ ಸರ್ ಅರ್ಧ ಗಂಟೆಲಿ ಗೆಲ್ತೀನಿ ಅಂತ ನಕ್ಕೊಂಡು ಹೇಳ್ತೀನಿ. ಓ, ನಕ್ಕೊಂಡು ಹೇಳ್ಬಿಟ್ರೆ ನಮಗೇನು ಅರ್ಥ ಆಗಲ್ವಾ ಅಂತಾರೆ. ನಾನು ಹೇಳ್ತೀನಿ ನನಗಷ್ಟು ಈಸಿ ಸರ್ ಅಂತೀನಿ, ನನಗಷ್ಟು ಈಸಿ ಸರ್, ಅಷ್ಟು ಕೂಲಾಗಿ ಹೇಳ್ತಿದ್ದೀನಿ ಅಂತ ಹೇಳ್ತೀನಿ. ಪೇಪರೆಲ್ಲ ನನ್ನ ಹತ್ರ ಇರುತ್ತೆ, ನಾಯಿ ಓನರ್ ನಾನು ಸರ್, ಅವ್ರು ಏನು ಮಾಡೋಕ್ಕಾಗತ್ತೆ?
ಸೊ ನಾಯಿ ಓನರ್ ಆಗಿದ ತಕ್ಷಣ ನಿಮಗೆ ಅಷ್ಟೊಂದು ಪವರ್ ಸಿಗುತ್ತಾ?
ಹಂಗಲ್ಲ ಸರ್, ನನ್ನ ನಾಯಿದ ಪೇಪರ್ ನನ್ನ ಹೆಸರಲ್ಲಿದೆ ಅನ್ನೋದಲ್ಲ, ನನಗೆ ಮೋಸ ಮಾಡಿದ್ರೆ ನಾನು ಬಿಡಲ್ಲ ಅಂತ ಸರ್. ಎಂಥ ಲೆವೆಲ್ಗೆ ಹೋಗಿದ್ರೂ ನಾನು ಒಬ್ಬನೇ ಫೈಟ್ ಮಾಡ್ತೀನಿ ಸರ್, ಸಿಂಗಲ್ ಮ್ಯಾನ್. ನಾನು ಯಾರ್ದು ಇನ್ಫ್ಲುಯೆನ್ಸು, ಯಾರ್ದು ಹೆಸರು, ಯಾರಿಂದ ಕಾಲು ಮಾಡಿಸಲ್ಲ ಸರ್, ಒಬ್ಬನೇ ಫೈಟ್ ಮಾಡ್ತೀನಿ ಸರ್. ಅದು ಯಾವ ಲೆವೆಲ್ವರೆಗೂ ಇದ್ರೂ ಬಿಡಿ, ಆಮೇಲೆ ಎಲ್ಲ ಇನ್ನೊಂಚೂರು ಜಾಸ್ತಿ ಹೇಳ್ತೀನಿ ಸರ್, ಇದೆಲ್ಲ 1% ಇವೆಲ್ಲ.
ಸೊ 10 ಕೋಟಿ ಕೊಡ್ತೀನಿ ಅಂದ್ರೆ ಯಾರೋ ಒಬ್ರದ್ದು ಪ್ರೂವ್ ಮಾಡಿದ್ರೆ, ಏನದು ಪ್ರೂವ್ ಮಾಡಿದ್ರೆ 10 ಕೋಟಿ?
ಹೌದು ಸರ್. ಏನಂತ
ಅಲ್ಲ, ಆಗಲೇ ಹೇಳಿದ್ರಲ್ಲ 10 ಕೋಟಿ ಬೇಕಾದ್ರೆ ನಾನು ಕೊಡ್ತೀನಿ, ಚಾಲೆಂಜ್ ಮಾಡ್ತೀನಿ ಅಂತ.
ಯಾವುದ್ರ ಬಗ್ಗೆ ಹೇಳಿ, ಮರ್ತೋಯ್ತು ನನಗೆ.
ಅಲ್ಲ, ಇನ್ನ ಬೇರೆ ಇನ್ನೂ ದೊಡ್ಡದು ಮಾಡಿದ್ದೀನಿ
ಹಾಂ ಹೌದೌದು ಹೌದು ಸರ್, ಅದನ್ನು ನಿಮಗೆ ಆಮೇಲೆ ಎಲ್ಲ ಆಫ್ ಆಗಿ ಕ್ಯಾಮ್ರಾ ಎಲ್ಲ ಮನೆ ಬ್ಯಾಗ್ ಒಳಗೆ ಹಾಕಿದ್ಮೇಲೆ ಹೇಳ್ತೀನಿ. ಆ ಕೆಲಸ ನೀವು ಒಂದು ಕೇಸ್ ವರ್ಲ್ಡಲ್ಲಿ ನಾನು ಇಂಥ ಕಡೆ ನೋಡಿದ್ದೀನಿ, ಕೇಳಿದ್ದೀನಿ, ನ್ಯೂಸಲ್ಲಿ ಬಂದಿದೆ ಅಂತ ನೀವೇನಾದ್ರು ಹೇಳಿದ್ರೆ ಸರ್ 10 ಕೋಟಿ ಬಹುಮಾನ ಕೊಡ್ತೀನಿ.
ಕೇಸ್ ಏನು ಅಂತ ನೀವು ಹೇಳ್ದೆ ಇದ್ಮೇಲೆ 10 ಕೋಟಿ ತಗೊಂಡು ಹೆಂಗೆ ಇದು ಮಾಡೋಕ್ಕಾಗತ್ತೆ?
ಅದನ್ನೇ ಅದು ಹೇಳಿದ್ರೆ ಪಾಪ ಅವ್ರ ಕೆಲಸಗಳು ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅದಕ್ಕೆ.
ಅಲ್ಲ, ಎಲ್ಲಿ ಇರೋರು? ಲೋಕಲ್ನವರ, ಸ್ಟೇಟ್ನವರ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಎಲ್ಲ ಹೇಳ್ತೀನಿ ಸರ್, ಎಲ್ಲ ಹೇಳ್ತೀನಿ ಸರ್. ಅದು ಹೇಳ್ದೇ ಇರೋ ಅಂತ ವಿಷಯ ಸರ್, ಆ ಥರ ಚಾನ್ಸೇ ಇಲ್ಲ. ಅಂದರೆ ಕನ್ಸಲ್ಲಲ್ಲ, ನೀವು ಕನ್ಸಲ್ಲಿ ನೀವು 1000 ಅಲ್ಲ 1 ಕೋಟಿ ಹೇಳಿ ಇದಾ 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 ಅಂತ, ಅದು ಯಾವುದೂ ಇರಲ್ಲ. ಅದಕ್ಕೂ ಮೀರಿ ಸರ್, ಅದಕ್ಕೂ ಮೀರಿ ಸರ್.
ಅಲ್ಲ, ನಾನು ಹೇಳಿದ ಆ ವ್ಯಕ್ತಿ ಸ್ಟೇಟ್ನಲ್ಲ, ನ್ಯಾಷನಲ್ಲ, ಇಂಟರ್ನ್ಯಾಷನಲ್ ಅವರ?
ಸರ್ ಯಾರು ಅಲ್ಲಿ ಹೋಗಿ ಆ ಕೆಲಸ ಮಾಡದೇ ಇರೋಕ್ಕ ಜಾಗದಲ್ಲಿ ಆ ಕೆಲಸ ಮಾಡಿ ಬಂದಿದ್ದೀನಿ ಸರ್. ಯಾರು ಅಲ್ಲಿ ಅವ್ರದ್ದು ಒಂದು ಕೂದಲೂ ಅಳ್ಳಾಡ್ಸೋಕ್ಕಾಗದೇ ಇರೋ ಜಾಗದಲ್ಲಿ ಮಾಡಿ ಬಂದಿದ್ದೀನಿ ಸರ್.
ನಾನು ಹೇಳಿದ್ದು ಕೇಳಿದ್ದು ಅದೇನೆ, ಕರ್ನಾಟಕನ ಬೇರೆ ಸ್ಟೇಟ, ಇಂಟರ್ನ್ಯಾಷನಲ್ ಅಂದೆ.
ಕರ್ನಾಟಕಲ್ಲೇ ಸರ್.
ಸೊ ಕರ್ನಾಟಕದ ವ್ಯಕ್ತಿಯ ಕೂದಲು ಸಹ ಅಲ್ಲಾಡ ಸಹ ಆಗದೆ ಇರೋಂಥವ್ರ ಹತ್ರ ಹೋಗಿ
ಜಾಗದಲ್ಲಿ ನಾನು ಬೇರೆ ಕೆಲಸ ಮಾಡಿ ಬಂದಿದ್ದೀನಿ ಸರ್. ಅಂದರೆ ಬೇರೆಯವರು ತುಂಬ ಹೈ ಎಂಡ್ ಇರೋರು ಆ ಗತ್ತು ಬರೋಕ್ಕೆ ಚಾನ್ಸೇ ಇಲ್ಲ ಸರ್. ತುಂಬ ಹೈ ಎಂಡ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅವ್ರಿಗೂ ಆ ಗತ್ತು ಬರೋಕ್ಕೆ ಚಾನ್ಸ್ ಇಲ್ಲ ಸರ್.
ನೀವೇನು ಅಂಡರ್ವರ್ಲ್ಡಾ?
ಡಾನ್ ಅಲ್ಲ ಸರ್, ರೌಡಿಸಮ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಸರ್.
ಅಲ್ಲ, ನೀವು ಅಂಡರ್ವರ್ಲ್ಡ್ನವರ ಅಂದೆ.
ಇಲ್ಲ ಸರ್, ನಾನು ಡಾನ್ ಅಂತ ರೌಡಿ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ರೌಡಿ ಅಲ್ಲ. ನಾನು ಕಾನೂನು ಬಗ್ಗೆ, ನಮ್ಮಪ್ಪ ಬಂದು ನಾನು ಲಾಯರ್ ಮಾಡ್ಬೇಕಂತ ಇರ್ತಾರೆ. ನನಗೆ ಪಾಯಿಂಟ್ ಟು ಪಾಯಿಂಟು ಚಿಕ್ಕವನಿಂದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾನು ಓದದೇ ಇದ್ರೂ A to Z ನನಗೆ ಗೊತ್ತು. ನನಗೆ ತೊಂದರೆ ಆಗ್ತಾ ಇದ್ದಾರೆ ಅಂದರೆ ನಾನು ಅವ್ರಿಗೆ ಯಾವ ಲೆವೆಲಿಗೆ ತೊಂದರೆ ಮಾಡಬಲ್ಲೆ ಅಂತ, ಅದು ಯಾವ ಜಾಗ ಆದರೂ ಆಗಿರ್ಬೋದು. ನಾನು ಅವ್ರು ನನಗೆ ತೊಂದರೆ ಮಾಡಿದ್ರು, ನಾನು ಅದಕ್ಕೆ ಏನು ತೊಂದರೆ ಮಾಡಿದೆ ಅನ್ನೋದು, ಅದು ಅಷ್ಟು ಎಗೆನೆಸ್ಟ್ ಆಗೋಕ್ಕೆ ಆ ಜಾಗದಲ್ಲಿ ಯಾ ನನ್ನ ಮಗನಿಗೂ ಚಾನ್ಸೇ ಇಲ್ಲ ಆ ಜಾಗದಲ್ಲಿ. ಅದು ಡ್ಯಾಶ್.
ನಾನು ಕೇಳಿದ್ ಒಂದು ಪೊಲಿಟಿಷಿಯನ್ನ, ಪೊಲೀಸ್ನವರ, ಸಾಮಾನ್ಯ ವ್ಯಕ್ತಿನ, ಸಾಮಾನ್ಯ ವ್ಯಕ್ತಿಗೆ ಆ ಲೆವೆಲ್ಗೆ ಹೋಗೋಕ್ಕಾಗಲ್ಲ.
ಹಾಂ ಸರ್, ಗೌರ್ಮೆಂಟ್ ಅಫಿಷಿಯಲ್, ಗೌರ್ಮೆಂಟ್ ಅಫಿಷಿಯಲ್ ಅಷ್ಟೇ ಹೇಳೋದು,
IAS, IPS,
ಏನು ಹೇಳಲ್ಲ sir. Government official,
government official ಅಂತ ಆಗೋದು IAS, IPS.
ನಾನು ಗೌರ್ಮೆಂಟ್ ಅಫಿಷಿಯಲ್ ಅಷ್ಟೇ ಹೇಳೋದು ಸರ್.
ಯಾಕೆಂದರೆ ಪೊಲಿಟಿಷಿಯನ್ಸ್ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಲ್ಲ.
ಅಲ್ಲಲ್ಲ, ಅದಕ್ಕೆ ನಾನು ಗೌರ್ಮೆಂಟ್ ಅಫಿಷಿಯಲ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತಪ್ಪು ತಿಳ್ಕೊಬೇಡಿ ಸರ್, ಆಮೇಲೆ ನಾನು ಹೇಳೋದು ತಪ್ಪು ತಿಳ್ಕೊಬೇಡಿ.
ಓಕೆ,
ಅಲ್ಲ, ರಫಾಗಿ ಅನ್ಸಿದ್ರೆ ತಪ್ಪು ತಿಳ್ಕೊಬೇಡಿ
ಅಲ್ಲ, ಇನ್ನು ಬೇರೆಯವ್ರಿಂದ ಯಾವ ರೀತಿ ತೊಂದರೆ ಆಗಿದೆ ನಿಮಗೆ?
ಸರ್. ಬೇರೆಯವ್ರ ಹತ್ರದಿಂದ ನಾನು ಏನಕ್ಕೂ ತಲೆನೇ ಕೆಡಿಸ್ಕೊಳ್ಳಲ್ಲ ಸರ್. ನಂಗೆ ತೊಂದರೆ ಆದರೆ ತುಂಬ ಇಷ್ಟ. ನಾನು ಮೈ ಮೇಲೆ ಬರಲಿ ಬರಲಿ ಅಂತೀನಿ, ಬಂದಮೇಲೆ ನಾನು ಪಾಠ ಕಲ್ಸೋದು ನನಗೆ ಗೊತ್ತು. ಅದರಿಂದ ನಾನು ಏನು ತಲೆಗೆ ಹಾಕ್ಕೊಳ್ಳಲ್ಲ. ನಾನು ಎಷ್ಟು ಕೂಲಾಗಿ ತೊಗೊಂಡು ಹೋಗ್ತೀನಿ ಅಂದರೆ ಏನು ಆಗೇ ಇಲ್ಲ ಥರ ಇರ್ತೀನಿ. ಅವರು ಆ ಹ್ಞೂ ಈ ಅಂತ ಎಷ್ಟಾರ ಎಗರಾಡ್ತಾರಲಿ, ನಾನು ಅದನ್ನು ಹಿಂಗೆ ಅನ್ನೋಷ್ಟು ಸಾಲ್ವ್ ಮಾಡ್ಕೊಂಡಿರ್ತೀನಿ, ಆರಾಮಾಗಿರ್ತೀನಿ ಸರ್. ನನಗೆ ಹುಟ್ಟಾಗಿಂದ ತಲೆನೋವು ಅನ್ನೋದೇ ಗೊತ್ತಿಲ್ಲ. ಅಂದರೆ ನಂಗೆ ತಲೆನೋವೇ ಬಂದಿಲ್ಲ. ಏನಕ್ಕಂದರೆ ಎಷ್ಟೇ ದೊಡ್ಡ ವಿಷಯ ಆದರೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲೋದ್ರೂ ಕೂಲಾಗಿ ಅಡ್ಜಸ್ಟ್ ಆಗಿಬಿಡ್ತೀನಿ ಸರ್. ನನ್ನ ಬಿಕಾರಿ ಮಾಡ್ಬಿಟ್ಟು ಬಟ್ಟೆ ಬಿಚ್ಬಿಟ್ಟು ಅಂಡರ್ವೇರಲ್ಲಿ ನೀವು ಮಳೆಯಲ್ಲಿ ಬೀದಿಲಿ ಫುಟ್ಪಾತಲ್ಲಿ ಮಲ್ಕೋ, ಇಲ್ಲ ಮೆಟ್ರೋ ಟ್ರೈನ್ ಕೆಳಗಡೆ ನೆಲದಲ್ಲಿ ಮಲ್ಕೋ ಅಂದರು ಅಲ್ಲಿ ಗಿಡದ ಮಧ್ಯನೂ ಮಲ್ಕೊಳಕ್ಕೂ ರೆಡಿ. ಅದೇನು ವರ್ಷಾನ್ಗಟ್ಲೆ ಬೇಕಾರೆ. ಆಮೇಲೆ ಊಟನೂ ಅಷ್ಟೇ ಸರ್, ಬರೀ ರಾಗಿ ಅಂಬ್ಲಿ ತಿನ್ಕೊಂಡಿರು ಅಂದರೂ ರೆಡಿ, ಫುಟ್ಪಾತಲ್ಲಿರೋ ನೆಲದಲ್ಲಿ ಬಿದ್ದಿರೋ ವೇಸ್ಟ್ ಕೆಟ್ಟಿಲ್ಲ ಅಂದರೆ ಎತ್ಕೊಂಡು ತಿನ್ನು ಅಂದರೂ ರೆಡಿ. ಆ ಲೆವೆಲ್ಗೆ ನಾನು ಮೈನಸ್ ಸೆಟಪ್ ಮಾಡ್ಕೊಂಬಿಟ್ಟಿದ್ದೀನಿ ಸರ್. ನಾನು ಎಲ್ಲೋದ್ರೂ ಖುಷಿಯಾಗಿ ಇದ್ಬಿಡ್ತೀನಿ. ಆ ವಾತಾವರಣಕ್ಕೆ ಒಂದು 5 ನಿಮಿಷಕ್ಕೆ ಸೆಟಪ್ ಆಗ್ಬಿಡ್ತೀನಿ ಸರ್.
ಬೇರೆಯವರಿಂದ ಯಾವ ರೀತಿ ಆಯಿತು
ಬೇರೆಯವರಿಂದ ಇನ್ಯಾವುದೂ ಇಲ್ಲ ಸರ್. ನನಗೆ ಬೇರೆ ಥರ ಅಂದರೆ ನನಗೇನೋ ಒಂದು ಇದೆ ಮೈಂಡಲ್ಲಿ, ಆ ಥರ ಆಗ್ಬಿಟ್ರೆ ಅನ್ಯಾಯ ಆಗ್ತಾಯಿದ್ರೆ ಅಲ್ಲಿ ಖಂಡಿಸ್ತೀನಿ. ಅದು ಯಾವ ಲೆಕ್ಕಕ್ಕೆ ಅಂದರೆ ಅವ್ರು ಎಷ್ಟು ದೊಡ್ಡ ಮನುಷ್ಯರು ಅಂತನೂ ಲೆಕ್ಕಕ್ಕಿಲ್ಲದೆ ಅಲ್ಲಿ ಮುನ್ನುಗ್ಗಿ ಪ್ರಾಬ್ಲಮ್ ಮಾಡಿ ಅವ್ರಿಗಿಂತ ಹೈಯರ್ ಆಫೀಸರ್ ಬಂದು ಸಾರಿ ಕೇಳಬೇಕು. ಅಲ್ಲಿವರೆಗೂ 500 ಜನ ಸೇರಿಸಿ ಸಾಲ್ವ್ ಮಾಡಿಸ್ತೀನಿ ಸರ್. ಆಮೇಲೆ ಕೊನೆಗೆ ಅವರೇ ಸಾರಿ ಲೆಟ್ರ್ ಬರ್ಕೊಟ್ಬಿಟ್ಟು ಯಾರಿಗೂ ಹೇಳ್ಬೇಡ ಇಲ್ಲಿ ನಡೆದಿದ್ದು ಅಂತ ಮನೆಗೆ ಕೊಟ್ಟು ಕಳಿಸ್ತಾರೆ ಸರ್. ನಾನು ಬರ್ತಾ ದಾರಿಲಿ ಹರಿದು ಬಿಸಾಕ್ ಬರ್ತೀನಿ. ಹಂಗೂ ಹುಡ್ಕಿದ್ರೆ ಎರಡೋ ಮೂರೋ ಮನೇಲಿ ಇನ್ನೂ ಇದೆ ಸರ್ ಸಾರಿ ಲೆಟ್ರುಗಳು.
ಗೌರ್ಮೆಂಟ್ ಅಫಿಷಿಯಲ್ಸು?
ಹೌದು ಸರ್,
ನೀವು ಆರಂಭದಲ್ಲಿ ಸಣ್ಣ ಸಣ್ಣ ನಾಯಿಗಳನ್ನ, ಒಂದು ಮಟ್ಟದ ನಾಯಿಗಳನ್ನ
ಹೌದು ಹೌದು
ಬ್ರೀಡ್ ಮಾಡ್ತಾ ಇದ್ರಿ, ಸೇಲ್ ಮಾಡ್ತಾ ಇದ್ರಿ, ವ್ಯಾಪಾರ, ಕಸಬು, what ever it is.
ಹೌದು ಹೌದು ಸರ್.
ಒಂದು ದೊಡ್ಡ ನಾಯಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು ಯಾವ ಕಾಸ್ಟ್ಗೆ?
ದೊಡ್ಡದು ಅಂದರೆ ಹೈಯೆಸ್ಟ್ ರೇಟಾ
ಫಸ್ಟ್ ಟೈಮ್ ದೊಡ್ಡ ಅಮೌಂಟು ಅಂತ ಕೊಟ್ಟು ತೊಗೊಂಡಿದ್ದು.
ಅದು 28,000 ಹೇಳಿದ್ನಲ್ಲ ಸರ್, ಬ್ಲೂ ಕಲರ್ ಗ್ರೇಡ್ ಎನ್ನು, ಅದು ಜಾಕಬ್ ಅಂತ ಕಮ್ಮನಹಳ್ಳಿಲಿ ಅವರದ್ದೇ ಫಸ್ಟು ನಾನು ಪೇ ಮಾಡಿ ತೊಗೊಂಡಿದ್ದು ನಾಯಿ ಸರ್. ಅಂದರೆ ನನಗೆ ಅಲ್ಲಿವರೆಗೂ ನನಗೆ ಇನ್ಕಮ್ ಬರ್ತಿತ್ತು, ಆ ದುಡ್ಡು ಕೂಡಾಕಿದ್ರಲ್ಲಿ ಫಸ್ಟು ಒಂದು ನಾಯಿನ ದುಡ್ಡು ಕೊಟ್ಟು ತೊಗೊಂಡೆ ಅಂದರೆ 28,000ನ 38, ಎರಡರಲ್ಲೊಂದು ಮರ್ತೋಗಿದೆ
ಅಲ್ಲ. ಅದಾದಮೇಲೆ ಇಂಟರ್ನ್ಯಾಷನಲ್ ನಾಯಿಗಳು
ಸರ್. ಇಂಟರ್ನ್ಯಾಷನಲ್ಲಿ ಕಾಸ್ಟ್ಲಿ ನಾಯಿ ಅಂದರೆ IAS officer Alexander ಮನೇಲೊಂದು ವೆಬ್ಬಿನ ಏನು ಹೆಸರಿಟ್ಟಿದೆ ಅದಕ್ಕೆ, ಪೆಗ್ಗಿ ಅಂತ ಹೆಸರಿಟ್ಟಿದೆ, ಕ್ಯಾಡಬಾಮ್ಸ್ ಪೆಗ್ಗಿ ಅಂತ.
600 ಲಕ್ಷಕ್ಕೆ ಅನ್ನೋದು ಕೊಟ್ಟಿದ್ದು
ಇವಾಗಲೂ ನೀವು ಗೂಗಲ್ ಮಾಡಿದ್ರೆ ಎಲ್ಲರ ಫೋಟೋ ಸಿಗುತ್ತೆ ಅದರದ್ದು. ಅದು ಸ್ವಿಟ್ಜರ್ಲ್ಯಾಂಡ್ ಇಂಪೋರ್ಟ್ ಅವ್ರು ತರಿಸಿದ್ರು. ಅವರು ತುಂಬ 6.5-7 ಲಕ್ಷವರೆಗೂ ಕೊಟ್ಟು ತಗೊಂಡಿದ್ರು. ಅವರಿಗೆ ಕಾರಣದಿಂದ ಅದು ಮೇಂಟೆನೆನ್ಸ್ ಜೊಲ್ಸುತ್ತೆ, ವಾಸನೆ ಗಲೀಜ್ ಅಂತ ಮಾರಿದ್ರು.
ಅಲ್ಲ, ಕರೆಕ್ಟು. ಈಗ ಅದೇನಾಗುತ್ತೆ ಅಂತಂದರೆ, ಈಗ ಇಂಟರ್ನ್ಯಾಷನಲಿಂದ ತರಬೇಕಾದ್ರೆ ನಾಯಿ ಅದಕ್ಕೆ ಪಾಸ್ಪೋರ್ಟ್ ಇರಬೇಕಲ್ಲ.
ಹೌದು ಹೌದು ಸರ್. ಪಾಸ್ಪೋರ್ಟ್ ಅಲ್ಲ, ಫಸ್ಟೆಲ್ಲ ಬಂದು ಲೀಗಲ್ ಇತ್ತು ಸರ್. ನನ್ನಿಂದ ಡೆಲ್ಲಿಲಿ ನನ್ನ ಫೋಟೋ ಹಾಕ್ಬಿಟ್ಟು ಇಂಪೋರ್ಟ್ನ ಬ್ಯಾನ್ ಮಾಡ್ತಾರೆ. ಕಾರಣ ಏನಂದರೆ ಸರ್, ಕೋಳಿ ಮಾರಿದ್ರೆ, ಕುರಿ ಮಾರಿದ್ರೆ, ಹಂದಿ ಮಾರಿದ್ರೆ, ಕತ್ತೆ ಮಾರಿದ್ರೆ, ಕುದುರೆ ಮಾರಿದ್ರೆ, ನಾಯಿ ಮಾರಿದ್ರೆ ಅದಕ್ಕೆ ಟ್ಯಾಕ್ಸ್ ಇಲ್ಲ, ಅದು ಟ್ಯಾಕ್ಸಬಲ್ ಅಲ್ಲ, ಅದಕ್ಕೆ ಬಿಲ್ ಯಾರೂ ಕೊಡಲ್ಲ, ಅದಕ್ಕೇನು GST ಏನೂ ಇರಲ್ಲ. ಅದೇನಾಗೋಯ್ತು, ಪ್ರಪಂಚಕ್ಕೆ ನಾಯಲ್ಲಿ ದುಡ್ಡಿದೆ ಅಂತ ತೋರಿಸ್ಕೊಟ್ಟಿದ್ದೆ ನಾನು, ನಾಯಲ್ಲಿ ಇನ್ಕಮ್ ಇದೆ ಅಂತ ತೋರಿಸ್ಕೊಟ್ಟಿದ್ದೆ ನಾನು. ಅವಾಗೇನಾಗುತ್ತೆ, ಬ್ಯಾನ್ ಮಾಡ್ತಾರೆ, ಇಂಪೋರ್ಟ್ ಡಾಗ್ಸ್ ಬ್ಯಾನ್ ಅಂತ.
ಅಲ್ಲ, ಈ ಕಾಸು ಯಾವ ರೀತಿ ಅಂತ ಗೊತ್ತಾಗುತ್ತೆ
ಅಂದರೆ ಹೈ ರೇಟಿಗೆ ಮಾರ್ತಾ ಇದ್ದಿದ್ದೆಲ್ಲ ಟಿವಿಲೆಲ್ಲ ಬರ್ತಿತ್ತು, 1 ಕೋಟಿ ನಾಯಿ, 8 ಕೋಟಿ ನಾಯಿ, ಆ ಥರ ಎಲ್ಲ ಟಿವಿಲಿ ಬರ್ತಾ ಇತ್ತಲ್ಲ. ಅವಾಗೇನಾಗೋಯ್ತು, ಡೆಲ್ಲಿಲಿ ಒಂದು ಮೇಯ್ನ್ ಆಫೀಸ್ ಇದೆ ಸರ್ ಇದಕ್ಕೆ ಸಂಬಂಧಪಟ್ಟಿದ್ದು, ಅನಿಮಲ್ ವೆಲ್ಫೇರ್ ಬೋರ್ಡು, ಆಮೇಲೆ ಇನ್ನೊಂದೇನೋ ಅನಿಮಲ್ ಮಿನಿಸ್ಟರಿ ಅಂತ. ಅಲ್ಲಿಂದ ಏನಾಗುತ್ತೆ, ಡೆಲ್ಲಿಲಿ ಫೋಟೋ ಹಾಕ್ತಾರೆ, ನನ್ನ ಫೋಟೋ, ನಂದು 1 ಕೋಟಿ ನಾಯಿ ಜೊತೆ ಎತ್ಕೊಂಡಿರೋ ಫೋಟೋ ಹಾಕ್ಬಿಟ್ಟು ನನ್ನಿಂದ ಬ್ಯಾನ್ ಆಗಿದೆ ಅಂತ ಹಾಕಲ್ಲ, ನಾಯಿನ ಇನ್ಮೇಲೆ ಇಂಪೋರ್ಟ್ ಮಾಡಂಗಿಲ್ಲ, ಇಂಪೋರ್ಟ್ ಡಾಗ್ಸ್ ಬ್ಯಾನ್ಡ್ ಅಂದ್ಬಿಟ್ಟು ಡೆಲ್ಲಿಲಿ ಫೋಟೋ ಹಾಕ್ತಾರೆ. ಆದರೆ ನಂದು ಫೋಟೋ ಯೂಸ್ ಮಾಡಿರ್ತಾರೆ, ಆದರೆ ನನ್ನಿಂದ ಅಂತ ಬರ್ದಿರಲ್ಲ. ಆದರೆ ಆ ಫೋಟೋಯಿಂದ ನಾನು ಅರ್ಥ ಮಾಡ್ಕೊಟ್ಟಿದ್ದು, ಓ ನಾನು ಹಿಂಗೆ ಹೆಸರು ಮಾಡ್ಕೊಟ್ಟಿದ್ದಕ್ಕೆ ಇವ್ರು ಬುಡಕ್ ಬಂತು ನಾಯಿ ಅವ್ರಿಗೆ ಅಂತ. ನಾಯಿಯವರೆಲ್ಲ 5-5 ಸಾವಿರ ದುಡ್ಡು ಹಾಕೊಂಡು 5 ಲಕ್ಷ ಕಲೆಕ್ಟ್ ಮಾಡಿ ನನ್ನ ಮೇಲೆ ಕೇಸ್ ಹಾಕ್ತಾರೆ. ಅಂದರೆ ಈ ನನ್ನ ಮಗಯಿಂದ ನಮಗೆ ಈಗೆಲ್ಲ ನಾಯಿದೆಲ್ಲ ಮುಚ್ಚಂಗಾಯ್ತು, ತರ್ಸೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ನಾನು ನನ್ನ ಶೋಕಿ ಮಾಡ್ಕೊಂಡಿದ್ದೀನಿ, ನಾನು ಅವ್ರಿಗೆ ತೊಂದರೆ ಮಾಡಬೇಕು ಅಂತ ಮಾಡಿಲ್ಲ. ಅದು ಬ್ಯಾನ್ ಆದರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗೂ ಅದಕ್ಕೂ ಏನೂ ಇದಿಲ್ಲ. ಈ ಬ್ರೀಡರ್ ಎಲ್ಲ ಗುಂಪು ಕಟ್ಕೊಂಡು 5 ಲಕ್ಷ ಒಂದು ಲಾಯರಿಗೆ ಕೊಟ್ಬಿಟ್ಟು ಕೇಸ್ ಹಾಕಿ ಅದರಲ್ಲೂ ಸೋಲ್ತಾರೆ, ಅವರು ಏನು ಮಾಡೋಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ,
ಏನಂತ ಹಾಕ್ತಾರೆ.
ಹಾಂ, ನನ್ನ ಮೇಲೆ ಹಾಕಲ್ಲ, ಅವ್ರು ಯಾರು ಬ್ಯಾನ್ ಮಾಡಿದ್ರು ಅವ್ರ ಮೇಲೆ ಹಾಕ್ತಾರೆ. ನನ್ನ ಸಿಟ್ಟಿಗೆ, ಅಂದರೆ ನನ್ನಿಂದ ಆಯ್ತು ಅಂತ.
ಅಲ್ಲ, ಬ್ಯಾನ್ ಮಾಡಿದ್ದು ಸರ್ಕಾರ.
ಸರ್ಕಾರದ ಮೇಲೆ 5 ಲಕ್ಷ ಕಲೆಕ್ಟ್ ಮಾಡಿ ಕೇಸ್ ಹಾಕ್ತಾರೆ, ಅದರಲ್ಲಿ ಸೋಲ್ತಾರೆ ಅವರು, ಏನು 1% ಗೆಲ್ಲಕ್ಕಾಗಲ್ಲ. ಆದರೆ ಅವ್ರು ಏನು ಮಾಡ್ತಾರೆ, ಸರ್ಕಾರ ಬರ್ತಾ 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 ಬ್ಯಾನೇ ಆಗಿರುತ್ತೆ. ಅಂದರೆ ಬ್ಯಾನ್ ಆದಾಗ 3 ಜನ ಮಾತ್ರ ತರ್ಬೋದು. ಯಾರಂದರೆ ಅಲ್ಲಿ ನಾಯಿ ಸಾಕಿರ್ತಾರೆ, ಫಾರಿನರು ಇಲ್ಲ ಇಂಡಿಯನ್ಸು, ಅದು 2-3 ವರ್ಷ ಅಲ್ಲೇ ಸಾಕಿರ್ತಾರೆ, ಅಟ್ಯಾಚ್ ಆಗಿರುತ್ತೆ. ಅವರಿಗೆ ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ, ಡೆಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಆವಾಗ ಅದನ್ನು ಬಿಟ್ಟು ಬರೋಕ್ಕಾಗಲ್ಲ, ಅಂಥವ್ರು ತರ್ಬೋದು. ಅದು ಬಿಟ್ಟರೆ ಮಿಲ್ಟ್ರಿಯವ್ರು ತರ್ಬೋದು, ಅದು ಬಿಟ್ಟರೆ ಪೊಲೀಸವ್ರು ತರ್ಬೋದು. ಈ 3 ಜನ ಬಿಟ್ಟು ಇನ್ಯಾರೂ ತರಂಗಿಲ್ಲ.
ಇದು ಯಾವ ಇಯರಲ್ಲಿ ನೀವು ಹೇಳ್ತಿರೋದು?
ಸರ್, ಇದು 8 ವರ್ಷ ಹಿಂದೆ ಸರ್, 7.5-8 ವರ್ಷದ ಹಿಂದೆ ಆ ಥರ ರೂಲ್ಸ್ ಮಾಡ್ತಾರೆ. 3 ಜನ ಬಿಟ್ಟು ಇನ್ನು ಯಾರು ಇಂಡಿಯಾ ಒಳಗೆ ಇಂಪೋರ್ಟ್ ಡಾಗ್ಸ್ನ ತರಂಗಿಲ್ಲ ಅಂತ ರೂಲ್ಸ್ ಆಗುತ್ತೆ. ಆದರೆ ನಾನು ಒಂದು ದಿವಸಕ್ಕೂ ಫಾರಿನ್ಗೆ ಹೋಗಲಿಲ್ಲ, ನಾನು ಒಂದು ದಿವಸಕ್ಕೂ ಯಾವುದೂ ಇಂಪೋರ್ಟ್ ನಾಯಿ ತರಲಿಲ್ಲ. ಯಾರೇ ರಿಚ್ ಅವ್ರು ತಂದು ಇಟ್ಟು ಅದು 1 ವರ್ಷ, 2.5 ವರ್ಷ, 3 ವರ್ಷ ಆಗಿರುತ್ತೆ, ಆ ನಾಯಿನೇ ತೊಗೊಂಡಿರೋದು. ಇವತ್ತವರೆಗೂ ನಾನು ಫಾರಿನ್ಗೆ ಒಂದು ದುಡ್ಡು ಟ್ರಾನ್ಸಾಕ್ಷನ್ ಮಾಡಿಲ್ಲ, ಒಂದು ಮೆಸೇಜು ಚಾಟ್ ಮಾಡಿಲ್ಲ. ನಾನು ಇಂಗ್ಲೀಷಲ್ಲಿ ಒಂದು, ನಂಗೆ ಇಂಗ್ಲೀಷ್ ಬರಲ್ಲ, ನಾನು ಒಂದು ಮೆಸೇಜು ಅದೆಷ್ಟು ರೇಟು ಅಂತ ಫಾರಿನ್ ಅವ್ರಿಗೆ ಮಾತಾಡೇ ಇಲ್ಲ, ಫಾರಿನ್ಗೆ ಮನಿ ಟ್ರಾನ್ಸ್ಫರು ಮಾಡಿಲ್ಲ. ನಾನು ಏನಿದ್ರು ಇಂಡಿಯಾ ಒಳಗೆ ಕಂಡಮ್ ರೇಟ್ಗೆ ತೊಗೊಂಡಿರೋದು. ಅಂದರೆ ಅವ್ರು ಇಷ್ಟು ರೇಟ್ ಕೊಟ್ಟು ತಂದಿದ್ರೆ ನಾನು ಇಷ್ಟೇ ರೇಟಿಗೆ ಕೇಳಿ ತೊಗೊಳ್ಳೋದು. ಇಷ್ಟು ತೊಗೊಂಡ ಮೇಲೆ ಅದ್ರ ವ್ಯಾಲ್ಯೂ ಇಷ್ಟು ಮಾಡ್ತೀನಿ. ಅಂದರೆ ಆ ಥರ ಅಂದರೆ ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿಲ್ಲದೆ ಮಾರ್ತಾರೆ. ಅವರು ಬಕ್ರಾ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಆ ನಾಯ್ದು ಗತ್ತು ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿರಲ್ಲ. ಅಂಥ ನಾಯಿನೇ ಹುಡುಕಿ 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 ತೊಗೊಳ್ತೀನಿ. ನಾನು ತೊಗೊಂಡಿರೋದು ಇವತ್ತವರೆಗೂ ಎಲ್ಲ ನಾಯು ಇಂಡಿಯಾ ಒಳಗಡೆ. ಅಂದರೆ ಅವರೆಲ್ಲ ಎಲ್ಲಿಂದ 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 ತರಿಸಿದ್ರು ನನಗೆ ಗೊತ್ತಿಲ್ಲ, ಆದರೆ ತಂದ ಮೇಲೇ ತೊಗೊಂಡಿರೋದು. ನಾನು ಯಾವುದು ಡೈರೆಕ್ಟ್ ಇಂಪೋರ್ಟ್ ಇದು ಮಾಡಿಲ್ಲ. ನಂದು ಪಾಸ್ಪೋರ್ಟು ಇಲ್ಲ, ನಂದು ಮಿಸಸ್ ಪ್ರಾಬ್ಲಮ್ ಇರೋದ್ರಿಂದ ಪಾಸ್ಪೋರ್ಟ್ ಲಾಕ್ ಆಗಿದೆ.